ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Karnataka Tak. ನಾನು ಲಿಖಿತಾ ಗಿರೀಶ್. ಇವತ್ ನಾವು ಚಿತ್ರಕಲಾ ಪರಿಷತ್ತಿನಿಂದ ಆಯೋಜನೆ ಮಾಡಿರುವಂತಹ ಚಿತ್ರಸಂತೆಯಲ್ಲಿದ್ದೀವಿ. ಈ ಬಾರಿ ಇಪ್ಪತ್ತೆರಡು ರಾಜ್ಯಗಳಿಂದ ಕಲಾವಿದರು ಚಿತ್ರಸಂತೆಯಲ್ಲಿ ಭಾಗಿಯಾಗಿದ್ದಾರೆ. ಸಾವಿರದ ಐನೂರು ಕಲಾವಿದರು ವಿವಿಧ ರೀತಿಯ ಕಲಾಕೃತಿಗಳನ್ನ ಪ್ರದರ್ಶನಕ್ಕಿಟ್ಟಿದ್ದಾರೆ ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಕಲಾಸಕ್ತರು ಕೂಡ ಈಗಾಗಲೇ ಬಂದು ಇಲ್ಲಿಯ ಒಂದು ಕಲಾಕೃತಿಗಳನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ ಮತ್ತು ತಮ್ಮಿಷ್ಟದ ಕಲಾಕೃತಿಗಳನ್ನ ಪರ್ಚೇಸ್ ಕೂಡ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಬಾರಿಯ ವಿಶೇಷ ಏನು, ಈ ಬಾರಿಯ ಆಕರ್ಷಕ ಕಲಾಕೃತಿಗಳು ಯಾವುವು ಅನ್ನೋದನ್ನ ನಾನ್ ನಿಮಗೆ ತೋರಿಸ್ತೀನಿ, ಬನ್ನಿ.
ಸಾವಿರಾರು ಕಲಾಕೃತಿಗಳು, ಕಲಾಕೃತಿಗಳನ್ನ ಬೆರಗುಗಣ್ಣುಗಳಿಂದ ವೀಕ್ಷಿಸುತ್ತಿರುವ ಜನ, ಬಗೆ ಬಗೆಯ ಕಲಾಕೃತಿಗಳನ್ನ ಕುತೂಹಲದಿಂದ ನೋಡುತ್ತಿರುವ ಪುಟ್ಟ ಪುಟ್ಟ ಮಕ್ಕಳು. ಇದು ಚಿತ್ರಕಲಾ ಪರಿಷತ್ತಿನ ಚಿತ್ರಸಂತೆಯಲ್ಲಿ ಕಂಡುಬಂದ ದೃಶ್ಯ. ಚಿತ್ರಕಲಾ ಪರಿಷತ್ತಿನಲ್ಲಿ ಇಪ್ಪತ್ತೊಂದನೇ ಅದ್ದೂರಿ ಚಿತ್ರಸಂತೆಯಲ್ಲಿ ಅದ್ಭುತ ಕಲಾಕೃತಿಗಳ ಪ್ರದರ್ಶನವಾಗ್ತಿದೆ. ಇಪ್ಪತ್ತೆರಡು ರಾಜ್ಯಗಳ ಸಾವಿರದ ಐನೂರು ಕಲಾವಿದರ ಕಲಾಕೃತಿಗಳು ಪ್ರದರ್ಶನಗೊಳ್ಳುತ್ತಿದೆ. ವಿಧ ವಿಧವಾದ ಪೇಂಟಿಂಗ್ಸ್ಗಳು, paper cut work, coffee painting, wood fire work ಸೇರಿದಂತೆ ಕಲಾವಿದರ ಕೈಯಲ್ಲಿ ಅರಳಿದ ಕಲೆಗಳು ಕಣ್ಮನ ಸೆಳೆದವು. ಇನ್ನು ಬೇರೆ ಬೇರೆ ಕಡೆಗಳಿಂದ ಬಂದಿರುವ ಕಲಾವಿದರು ತಮ್ಮ ಕಲೆಗೆ ವ್ಯಕ್ತವಾಗುತ್ತಿರುವ ಪ್ರೀತಿ ಕಂಡು ಸಂತಸ ವ್ಯಕ್ತಪಡಿಸಿದರು.
ನಾನು ಜಶ್ಮಿತಾ ಅಂತ.
ಎಲ್ಲಿಂದ ಬಂದಿದ್ದೀರಾ?
ಸೊ ನಮ್ಮದು Bangalore, but native A P, but ಇರೋದೆಲ್ಲ ಬ್ಯಾಂಗ್ಳೂರ್.
ಸೊ ಹೇಗಿದೆ ರೆಸ್ಪಾನ್ಸ್ ಚಿತ್ರಸಂತೆಯಲ್ಲಿ?
ಚೆನ್ನಾಗಿದೆ ಆ್ಯಕ್ಚುಲಿ, ಫಸ್ಟ್ ಎಕ್ಸ್ಪೀರಿಯನ್ಸ್, ಬಟ್ ಚೆನ್ನಾಗಿದೆ.
ಓಕೆ,
ಸೊ ಇಬ್ಬರು ಮೂರು ಜನ ಬಂದು ಪ್ರೈಸಸ್ ಎಲ್ಲ ಕೇಳ್ಕೊಂಡು ಹೋದ್ರು, ಚೆನ್ನಾಗಿದೆ ರೆಸ್ಪಾನ್ಸ್.
ಸೊ ನಿಮ್ಮ ಪೇಂಟಿಂಗ್ಸ್ನ ಎಕ್ಸ್ಪ್ಲೈನ್ ಮಾಡ್ಬೋದಾ ವ್ಯೂವರ್ಸ್?
ಸೊ ಇದು ಆ್ಯಕ್ಚುಲಿ ಪೇಂಟಿಂಗ್ ಅಲ್ಲ ಇದು, ಇದನ್ನು ಪೇಪರ್ ಕಟ್ ಆರ್ಟ್ ಅಂತಾರೆ. ಯಾ, ಸೊ ಫಸ್ಟ್ ಸ್ಕೆಚ್ ಮಾಡಿಕೊಂಡು ಅದನ್ನ ಆಮೇಲೆ ಕಟ್ ಮಾಡೋದು. ಸೊ ಡೀಟೇಲ್ಸ್ ಎಲ್ಲ ಕಟ್ ಮಾಡಿ ಬೇರೆ ಬ್ಯಾಕ್ಗ್ರೌಂಡ್ ಶೀಟ್ ಮೇಲೆ ಪೇಸ್ಟ್ ಮಾಡೋದು.
Beautiful paintings. First time ನಾನು ಬರ್ತಾ ಇರೋದು after twenty six years. This is the first time I am coming. Thank you so much. Yeah, yes, purchase ಮಾಡಿದ್ದೀವಿ.
Okay, purchase ಕೂಡ ಮಾಡಿದ್ದೀರಾ? ಸೊ ಏನ್ ಪೇಂಟಿಂಗ್, ಯಾವ ಪೇಂಟಿಂಗ್ ಪರ್ಚೇಸ್?
ಒಂದು ಎಲ್ಲ nature paintings. I love nature.
ನೂರು ರೂಪಾಯಿಯಿಂದ ಹಿಡಿದು ಲಕ್ಷಾಂತರ ಮೌಲ್ಯದ ಕಲಾಕೃತಿಗಳು ಕಲಾಸಕ್ತರ ಗಮನ ಸೆಳೆದವು. ಬರೋಬ್ಬರಿ ನಲವತ್ತು ಸಾವಿರಕ್ಕೂ ಅಧಿಕ ಕಲಾಕೃತಿಗಳು ಚಿತ್ರಸಂತೆಗೆ ಬಂದಿವೆ. ಕಳೆದ ಬಾರಿಗಿಂತಲೂ ಈ ಸಲ ಮುನ್ನೂರು ಮಳಿಗೆಗಳು ಹೆಚ್ಚಿದ್ದು, ಒಟ್ಟಾರೆ ಸಾವಿರದ ಐನೂರು ಮಳಿಗೆಗಳಿಗೆ ಅವಕಾಶ ಕಲ್ಪಿಸಲಾಗಿದೆ.
ಚಿತ್ರಸಂತೆ ಪ್ರಯುಕ್ತ ಕುಮಾರಕೃಪಾ ರಸ್ತೆ, ದೇವರಾಜ ಅರಸು ರಸ್ತೆ, ಹರೇಕೃಷ್ಣ ರಸ್ತೆ, ಕುಮಾರಕೃಪಾ ರೈಲ್ವೆ ಸಮಾನಾಂತರ ರಸ್ತೆ ಸೇರಿದಂತೆ ಸುತ್ತಮುತ್ತಲ ಪ್ರದೇಶಗಳ ರಸ್ತೆಗಳ ಬದಿ ಕಲಾಕೃತಿಗಳ ಮಳಿಗೆಗಳಿಗೆ ಅವಕಾಶ ಮಾಡಿಕೊಡಲಾಗಿದೆ. ಇನ್ನು ಚಿತ್ರಸಂತೆಯಲ್ಲಿ ಭಾಗಿಯಾದ ಕಲಾಸಕ್ತರು ವಿಶೇಷವಾದ ಕಲಾಕೃತಿಗಳನ್ನ ಕಣ್ತುಂಬಿಕೊಂಡ್ರು. ಅದರಲ್ಲೂ ಕೆಲವರು ತಮ್ಮಿಷ್ಟದ ಪೇಂಟಿಂಗ್ಸ್ ಪರ್ಚೇಸ್ ಮಾಡಿ ಖುಷಿಪಟ್ರು.
ನೋಡಿದ್ರಲ್ಲ, ಈ ಬಾರಿ ಚಿತ್ರಸಂತೆಯಲ್ಲಿ ಎಷ್ಟೆಲ್ಲ ವಿವಿಧ ರೀತಿಯಾದಂಥ ಕಲಾಕೃತಿಗಳಿತ್ತು ಅನ್ನುವಂಥದ್ದು. ಹಾಗೆ ಬೆಂಗಳೂರಿನ ಕಲಾಸಕ್ತರು ಕೂಡ ವಿಶೇಷ ರೀತಿಯಲ್ಲಿ ಬಂದು ಇಲ್ಲಿ ತಮ್ಮಿಷ್ಟದ ಕಲಾಕೃತಿಗಳನ್ನ ನೋಡಿ ಖುಷಿ ಪಡ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲ, ತಮ್ಮ ಮನಮೆಚ್ಚಿದ ಕಲಾಕೃತಿಗಳನ್ನ ಪರ್ಚೇಸ್ ಮಾಡಿ ಕೂಡ ಸಂತಸ ಪಟ್ಟಿದ್ದಾರೆ. ಇದಿಷ್ಟು ಈವರೆಗಿನ ವಿಶೇಷ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಲಿಖಿತಾ ಗಿರೀಶ್, Karnataka Tak.